ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ 14, ಕನ್ನಡ ಚಳವಳಿಯ ಬಹಿರಂಗ ಸಭೆ. ನನ್ನ ಊಹೆ ಸುಳ್ಳಾಗಲಿಲ್ಲ. ಅಣ್ಣ ಪೊಲೀಸ್ ಪೇದೆ ಕೊಟ್ಟ ಕಾಗದವನ್ನು ದೀರ್ಘವಾಗಿ ಪರಿಶೀಲಿಸಿ ನನ್ನ ಕಡೆ ತಲೆ ಎತ್ತಿ ನೋಡಿದರು. ಏನು ಅರಿಯದ ನಾನು ಅಣ್ಣನ ಕಡೆ ಮಿಕಿ ಮಿಕಿ ನೋಡಿದೆ. ಏನಯ್ಯ ಇದು, ವಾರೆಂಟು ನಿನಗೆ ಇರುವ ಹಾಗಿದೆ ಎಂದೆನ್ನುತ್ತಾ ಕಾಗದ ನನ್ನ ಕಡೆ ಹಿಡಿದರು. ನಾನು ಅದನ್ನು ತಗೊಂಡು ನೋಡಿದೆ. ಪೊಲೀಸ್ ವಾರೆಂಟುಗಳು ಹೇಗಿರುತ್ತವೆಂದರೆ ಸಾಧಾರಣದವರು ಯಾರೂ ಅದನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿರುವುದಿಲ್ಲ. ಜೊತೆಗೆ ನನ್ನ ಗಾಬರಿ ದೆಸೆಯಿಂದ ಅಕ್ಷರಗಳು, ಸ್ಪೆಲ್ಲಿಂಗುಗಳು ಒಂದೂ ಅರ್ಥವಾಗುತ್ತಿಲ್ಲ. ಪೊಲೀಸಿನವನ ಎದುರು ವಿಚಾರಣೆ ನಡೆಸಬಾರದೆಂದೋ ಏನೋ ಅಣ್ಣ ಹೆಚ್ಚು ಮಾತಾಡಲಿಲ್ಲ. ನಾನು ಪೊಲೀಸಿನವನನ್ನೇ ಕೇಳಿದೆ, ಏನಪ್ಪ ಇದು, ನಾನೇನು ಮಾಡಿದೆ ಅಂತ ವಾರೆಂಟು ಕಳಿಸಿದ್ದಾರೆ, ಯಾರು ಕಂಪ್ಲೇಂಟು ಕೊಟ್ಟರು? ಪೊಲೀಸಿನವನಿಗೆ ಸಹ ಅನುಮಾನ ಬಂದಿತೆಂದು ಕಾಣುತ್ತದೆ, ಯಾರದೋ ವಾರೆಂಟು ತಂದು ಯಾರಿಗೋ ಜಾರಿ ಮಾಡುತ್ತಿದ್ದೇನೆಂದು. ವಾರೆಂಟು ಇಸುಕೊಂಡು ಇನ್ನೊಮ್ಮೆ ಅದರ ಅಡ್ರೆಸ್ ನೋಡಿದ. ಆಮೇಲೆ ನನ್ನ ಕಡೆ ತಿರುಗಿ ಮರ್ಯಾದೆಯಿಂದಲೇ, ನಮಗೆ ಅದೆಲ್ಲ ಏನು ಗೊತ್ತಾಗುತ್ತದೆ ಸರ್, ದಫೇದಾರರು ನಾನು ಡ್ಯೂಟಿಗೆ ಬಂದ ಕೂಡಲೇ ಈ ವಾರೆಂಟುಗಳನ್ನೆಲ್ಲ ಇಶ್ಯೂ ಮಾಡಿಬಿಡು ಅಂತ ಕೊಟ್ಟರು. ಇನ್ನೂ ಏಳೆಂಟು ಇದ್ದಾವೆ ನೋಡಿ ಇಲ್ಲಿ. ಇದೆಲ್ಲ ಅಡ್ರೆಸ್ಸು ಕೇಳಿಕೊಂಡು ಈಗ ನಾನು ಹೋಗಬೇಕು ಎಂದು ಜೇಬಿನಿಂದ ಒಂದಷ್ಟು ಕಂತೆ ಕಾಗದ ತೆಗೆದು ನನಗೆ ತೋರಿಸಿದ. ನನಗೆ ಆಕಾಶವೇ ಬಿದ್ದು ಹೋಗುವಂಥ ಘಟನೆಯಾಗಿದ್ದ ಅದು ಅವನಿಗೆ ದೈನಂದಿನ ದಿನಚರಿಯಾದ್ದರಿಂದ ಏನೂ ಅನ್ನಿಸುತ್ತಿರಲಿಲ್ಲ. ಅವನಿಗೆ ಅವನ ಜೇಬೊಳಗಿದ್ದ ಇನ್ನೂ ಐದಾರು ಜನ ಕೇಡಿಗಳನ್ನು ಹುಡುಕಿ ಅವರ ಮೇಲೆಲ್ಲ ಕಾನೂನು ಜಾರಿ ಮಾಡುವುದೇ ದೊಡ್ಡ ಸಮಸ್ಯೆಯಾಗಿತ್ತು. ಆದರೆ ನನ್ನ ಗಾಬರಿ ಗಡಿಬಿಡಿಯ ಮೋರೆ ನೋಡಿ ಅವನಿಗೆ ಕೊಂಚ ಕನಿಕರವಾಯಿತೇ ಏನೋ. ಒಂದು ಕೆಲಸ ಮಾಡಿ, ನೀವೇ ಟೇಷನ್ನಿಗೆ ಬಂದು ಅದೇನು ವಾರೆಂಟು ಕೇಳಿ ನೋಡಿ, ದಫೇದಾರರ ಹತ್ರ ಎಲ್ಲ ಡೀಟೇಲ್ ಸಿಕ್ಕೋಗ್ತದೆ ಎಂದ. ಅಣ್ಣ ಕೊಂಚ ರೇಜಿಗೆಯಿಂದ, ಸರಿಯಪ್ಪ, ಈಗೇನು ಮಾಡಬೇಕು ಅವನು ಎಂದು ಕೇಳಿದರು. ಪೊಲೀಸಿನವನಿಗೆ ಕಾನೂನು ವ್ಯವಹಾರಗಳಿಗೆ ಇವರು ಸಂಪೂರ್ಣ ಅಪರಿಚಿತರು ಎಂದು ಮನದಟ್ಟಾಗಿರಬೇಕು. ಏನಿಲ್ಲ ಸರ್, ಇದಕ್ಕೆ ರುಜು ಹಾಕಿ ಆ ಕಾಗದ ನೀವೇ ಇಟ್ಕೊಳ್ಳಿ ಎಂದು ರುಜು ಹಾಕಲು ಮತ್ತೊಂದು ಕಾಗದ ನನಗೆ ತೋರಿಸಿದ. ನಾನು ರುಜು ಹಾಕಿ ಕಾಗದ ತಗೊಂಡ ಮೇಲೆ ಅವನು ಮೆಟ್ಟಿಲಿಳಿದು ನಿರ್ಗಮಿಸಿದ. ಅಣ್ಣ ನನ್ನ ಕೈಲಿದ್ದ ಕಾಗದವನ್ನು ಅತ್ಯಂತ ಅಪಾಯಕಾರಿ ರೇಡಿಯೋ ಆಕ್ಟಿವ್ ವಸ್ತು ಎನ್ನುವಂತೆ ಜೋಪಾನವಾಗಿ ತಗೊಂಡು ಮತ್ತೊಮ್ಮೆ ಪರಿಶೀಲಿಸಿದರು. ಅಮ್ಮ ಮನೆಯೊಳಗಿಂದ ಬಂದು, ಯಾಕ್ರಿ ಪೊಲೀಸಿನವನು ಬಂದಿದ್ದನಲ್ಲ ಎಂದು ಅಣ್ಣನನ್ನು ಕೇಳಿದರು. ಇವನ ಮೇಲೊಂದು ಪೊಲೀಸು ವಾರೆಂಟು ಬಂದಿದೆ ಎಂದರು ಅಣ್ಣ.
ಯಾಕ್ರೀ, ಏನು ಮಾಡಿದನಂತೆ ಇವನು? ಅಮ್ಮ ಗಾಬರಿ ಬಿದ್ದು ಕೇಳಿದರು. ಎಂಥದು ಮಾಡಿಲ್ಲಮ್ಮ, ನನ್ನ ಪಾಡಿಗೆ ನಾನಿದ್ದೀನಿ. ಪೊಲೀಸಿನವರಿಗೇನು ಸುಮ್ಮನೆ ದಾರಿಲಿ ಹೋಗೋರ ಮೇಲೆಲ್ಲ ವಾರೆಂಟು ಜಾರಿ ಮಾಡ್ತಾರೆ ಎಂದು ನಾನು ಬೇಸರದ ದನಿಯಲ್ಲಿ ಹೇಳಿದೆ. ಏನು ತಪ್ಪು ಮಾಡಿದೆ ಎಂದು ವಾರೆಂಟು ಕಳಿಸಿದ್ದಾರೆಂದು ಪೊಲೀಸಿನವನ ಕೊಟ್ಟ ಕಾಗದ ನೋಡಿದೆ. ಆದರೆ ಅದರಲ್ಲಿ ಯಾವ್ಯಾವುದೋ ಕ್ರಿಮಿನಲ್ ಕೋಡುಗಳ ಪ್ರೊಸೀಜರ್ಗಳು, ಕಾಲಂಗಳು, ನಂಬರ್ಗಳು ಇತ್ಯಾದಿಗಳನ್ನೆಲ್ಲ ನಮೂದಿಸಿದ್ದರಿಂದ ನಾನು ಮಾಡಿದ ಅಪರಾಧ ಏನೆಂದು ನನಗೆ ಹೊಳೆಯಲಿಲ್ಲ. ನಾನು ನಿರಪರಾಧಿ ಎಂದು ಅಣ್ಣನಿಗೆ ಸಾಬೀತು ಮಾಡಿ ತೋರಿಸುವುದು ತುಂಬ ಕಷ್ಟವಾಗಿ ಕಾಣಿಸಿತು. ಏನೇನೋ ಅನಾಚಾರ ಮಾಡಿ ಆಮೇಲೆ ಅಪ್ಪನ ಬಳಿ ನನ್ನದೇನು ತಪ್ಪಿಲ್ಲ, ಇಡೀ ಜಗತ್ತೇ ನನ್ನ ವಿರುದ್ಧ ಸಂಚು ಹೂಡಿದೆ ಎಂದು ಹೇಳುವುದು ಜಗತ್ತಿನ ಎಲ್ಲೆಡೆ ಮಕ್ಕಳು ಅನುಸರಿಸುವ ಮಾಮೂಲಿ ಮೆಥಡಾಲಜಿ. ನಾನು ಅನೇಕ ಬಾರಿ ಈ ವಿಧಾನವನ್ನೇ ಅನುಸರಿಸಿದವ. ಹಾಗಾಗಿ ಈಗ ನಿಜಕ್ಕೂ ನಾನೇನೂ ಮಾಡಿಲ್ಲದಿದ್ದರೂ ಅದನ್ನು ಅಣ್ಣನಿಗೆ ಮನವರಿಕೆ ಮಾಡಿಕೊಡುವುದು ಅಸಾಧ್ಯವಾಗಿತ್ತು. ಅಲ್ಲದೆ ಸುಮ್ಮನೆ ದಾರಿಯಲ್ಲಿ ಹೋಗುವವರ ವಿಳಾಸ ತಗೊಂಡು ಅವರ ಮೇಲೆ ವಾರೆಂಟ್ ಇಶ್ಯೂ ಮಾಡುವಷ್ಟು ಪೊಲೀಸ್ ಇಲಾಖೆ ಹೊಲಸೆದ್ದು ಹೋಗಿದೆಯೆಂಬ ನನ್ನ ದೂರನ್ನು ನಂಬಲಂತೂ ಅಣ್ಣ ತಯಾರಿರಲಿಲ್ಲ. ನಾನು ಕುರ್ಚಿ ಮೇಲಿಂದ ಏಳದೆ ಕುಳಿತೇ ಕಳೆದ ದಿನಗಳ ನನ್ನ ಯಾವ ಚಟುವಟಿಕೆ ಕಾನೂನು ಬಾಹಿರವಾದದ್ದಿರಬಹುದು ಎಂದು ಒಂದೊಂದಾಗಿ ಜ್ಞಾಪಿಸಿಕೊಂಡು ಚಿಂತಿಸಿದೆ. ನನ್ನ ಕಾನೂನಿನ ಪರಿಜ್ಞಾನವೇ ಕಡಿಮೆ ಇದ್ದಿದ್ದರಿಂದ ನನ್ನ ಎಲ್ಲ ಚಟುವಟಿಕೆಗಳು ಕಾನೂನು ಬಾಹಿರವೆಂಬಂತೆಯೇ ಕಂಡು ನನ್ನ ಬದುಕೇ ಕಾನೂನು ಬಾಹಿರ ಎಂದೆನಿಸಿತು. ಅಷ್ಟರಲ್ಲಿ ಅಣ್ಣ ನಾನು ಚಿಂತಾಮಗ್ನನಾಗಿದ್ದುದನ್ನು ಕಂಡು, ಅಲ್ಲವೋ, ಮೊನ್ನೆ ನೀನು, ಕೋಣಂದೂರು ಲಿಂಗಪ್ಪ, ಕಡಿದಾಳು ಶಾಮಣ್ಣ ಎಲ್ಲ ಸೇರಿಕೊಂಡು ಕನ್ನಡ ಚಳುವಳಿ ಮಾಡುತ್ತೀವಿ ಎನ್ನುತ್ತಿದ್ದರಲ್ಲ, ಅದೇನಾದರೂ ಗಲಾಟೆ ಮಾಡಿದಿರೋ ಹೇಗೆ ಎಂದು ಕೇಳಿದರು. ನಾವು ಬರೇ ಒಂದು ಮೀಟಿಂಗ್ ಮಾಡಿದ್ದೆವಷ್ಟೆ, ಪೊಲೀಸರ ಗಮನಕ್ಕೆ ಬರುವಂಥದ್ದೇನನ್ನೂ ಮಾಡಿರಲಿಲ್ಲ. ಆದರೆ ಅಣ್ಣ ನನಗೆ ಅದನ್ನು ಜ್ಞಾಪಿಸಿದ್ದು ಒಳ್ಳೆಯದೇ ಆಯಿತು. ಕನ್ನಡಕ್ಕಾಗಿ ಕೇಸು ಮೈಮೇಲೆ ಹಾಕಿಕೊಂಡೆ ಎಂದಾದರೆ ಪೊಲೀಸ್ ವಾರೆಂಟಿನ ಅವಮಾನವನ್ನೆಲ್ಲ ತೊಡೆದು ಹಾಕಬಹುದು ಎಂದು. ಕೋಣಂದೂರು ಲಿಂಗಪ್ಪನವರಿಗೆ ವಿದ್ಯಾರ್ಥಿ ದೆಸೆಯಿಂದಲೂ ವೃತ್ತಿ ರಾಜಕಾರಣಿಯ ಮನೋಭಾವವೇ ಇತ್ತು. ಶಿವಮೊಗ್ಗದಲ್ಲಿ ಸಮಾಜವಾದಿ ಪಕ್ಷದ ಕಾರ್ಯಕ್ರಮಗಳು ಯಥೇಚ್ಛವಾಗಿರುತ್ತಿದ್ದುದರಿಂದ ಲಿಂಗಪ್ಪನವರಿಗೆ ಚಳವಳಿ, ಘೋಷಣೆ, ಕರಿಬಾವುಟ ಪ್ರದರ್ಶನಗಳಿಗೆ ಕೊರತೆ ಇಲ್ಲದಷ್ಟು ಅವಕಾಶಗಳಿದ್ದುವು. ಅವರು ಓದಲು ಮೈಸೂರಿಗೆ ಬಂದು ಇಲ್ಲಿ ನೀರಿನಿಂದ ಹೊರಬಿದ್ದ ಮೀನಿನಂತಾಗಿದ್ದರು. ನಮ್ಮನ್ನೆಲ್ಲ ಒಮ್ಮೆ ಸೇರಿಸಿ ಮೈಸೂರು ಮಹಾರಾಜರ ದಸರಾ ಮೆರವಣಿಗೆಗೆ ಪ್ರತಿಭಟನೆ ಮಾಡೋಣ ಎಂದು ಹೇಳಿದರು. ಆದರೆ ಪೊಲೀಸಿನವರಿಗಿಂತ ಹೆಚ್ಚಾಗಿ ಮೈಸೂರಿನ ಸುತ್ತಮುತ್ತ ಹಳ್ಳಿಯವರಿಗೆ ಮಹಾರಾಜರ ಬಗ್ಗೆ ಅಪಾರ ಗೌರವಾದರಗಳಿದ್ದುದರಿಂದ ಪ್ರತಿಭಟಿಸಲು ಹೋದರೆ ಇಬ್ಬರ ಕೈಲೂ ಪೆಟ್ಟು ತಿನ್ನಬೇಕಾಗುತ್ತದೆಂದು ಹೆದರಿಕೆಯಾಯಿತು. ಆದ್ದರಿಂದ ನಮ್ಮ ಪ್ರತಿಭಟನೆಯನ್ನು ಬರಿಯ ಮಾತಿನಲ್ಲಿ, ಹೇಳಿಕೆಗಳಲ್ಲಿ ವ್ಯಕ್ತಪಡಿಸಿ ಅದರಲ್ಲಿ ಭಾಗವಹಿಸದೆ ದೂರ ಇದ್ದು ಬಿಡೋಣವೆಂದು ತೀರ್ಮಾನಿಸಿದ್ದೆವು. ಲಿಂಗಪ್ಪ ನಮ್ಮನ್ನೆಲ್ಲ ಹೇಡಿಗಳೆಂದು ದೂಷಿಸಿ ನಾನೊಬ್ಬನೇ ಆದರೂ ಕರಿಬಾವುಟ ತೋರಿಸಿಯೇ ತೋರಿಸುತ್ತೇನೆಂದು ಬಾವುಟ ಮಡಚಿ ಜೇಬಿನೊಳಗಿಟ್ಟುಕೊಂಡು ನಿರ್ಗಮಿಸಿದ್ದರು. ನಮಗೆಲ್ಲ ಲಿಂಗಪ್ಪನ ಧೈರ್ಯದ ಬಗ್ಗೆ ಪ್ರಶಂಸೆ ಮೂಡಿದರೂ ಈತನನ್ನು ಹಿಂಬಾಲಿಸುವುದು ಮಾತ್ರ ತುಂಬ ಅಪಾಯಕಾರಿ ಎನ್ನಿಸಿತ್ತು. ಇದಾದ ಕೆಲವು ದಿನಗಳಲ್ಲೇ ಲೋಹಿಯಾ ಅಂಗ್ರೇಜಿ ಹಟಾವ್ ಚಳವಳಿ ಶುರು ಮಾಡಿದರು. ನನಗಂತೂ ಆಗ ಲೋಹಿಯಾ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಲಿಂಗಪ್ಪ ಅಂಗ್ರೇಜಿ ಹಟಾವ್ ಎಂದರೆ ಮೈಸೂರಿನಲ್ಲಿ ಬೆಂಬಲ ಸಿಕ್ಕುವುದಿಲ್ಲ, ಆದ್ದರಿಂದ ಕನ್ನಡ ಚಳವಳಿ ಶುರು ಮಾಡೋಣ ಎಂದರು. ಅವರ ಕಾಟ ತಾಳಲಾರದೆ ನಾವೆಲ್ಲ ಒಪ್ಪಿ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟಿನ ಹತ್ತಿರ ಮರದ ಕೆಳಗೆ ಒಂದು ಸಾರ್ವಜನಿಕ ಸಭೆ ಮಾಡಿದೆವು. K R. Shamanna, ಕೋ ಲಿಂಗಪ್ಪ, K H. Srinivas, ನಾನು ಆ ಸಭೆಯಲ್ಲಿ ಉಪಸ್ಥಿತರಿದ್ದ ಪ್ರಮುಖರು. ಆ ಸಾರ್ವಜನಿಕ ಸಭೆಗೆ ಅಲ್ಲಿ ದಿನಾ ಸಂಜೆ ವಾಕ್ ಬರುತ್ತಿದ್ದ ನಾಲ್ಕಾರು ಜನ ನಿವೃತ್ತರನ್ನು ಸೇರಿಸಿದರೆ 10-11 ಜನ ಇದ್ದರು. ಆದರೆ ಸಮಾಜವಾದಿಗಳು ಆ ಬಗ್ಗೆ ಯಾವತ್ತೂ ತಲೆ ಕೆಡಿಸಿಕೊಂಡಿಲ್ಲ. ಆದ್ದರಿಂದ ಸಭೆ ನಮ್ಮ ದೃಷ್ಟಿಯಲ್ಲಿ ಸಂಪೂರ್ಣ ಯಶಸ್ವಿಯಾಯಿತು. ನಾವೇ ಒಬ್ಬೊಬ್ಬರಾಗಿ ಎದ್ದು ಸಾವಿರಾರು ಜನರನ್ನು ಉದ್ದೇಶಿಸಿ ಮಾತಾಡುವ ಧಾಟಿಯಲ್ಲಿ ಪರಸ್ಪರ ಕೊರಕೊಂಡೆವು. ಲೋಹಿಯಾ ದೆಹಲಿಯಲ್ಲಿ ಮಾಡಿದ ಹಾಗೆ ಇಂಗ್ಲಿಷ್ ಬೋರ್ಡುಗಳಿಗೆಲ್ಲ ಟಾರ್ ಬಳಿದು ಬಿಡಬೇಕೆಂದು ಬಹುಮತದ ನಿರ್ಣಯ ಮಾಡಿದೆವು. ಶಾಮಣ್ಣ ಅಷ್ಟೊಂದು ಟಾರು, ಅದನ್ನು ಬಳಿಯಲು ಬ್ರಷು ಎಲ್ಲವನ್ನೂ ಎಲ್ಲಿಂದ ತರುವುದೆಂದು ತಕರಾರು ತೆಗೆದಿದ್ದರಿಂದ ಸರ್ವಾನುಮತದ ನಿರ್ಣಯ ಮಾಡಲಾಗಲಿಲ್ಲ. ನಾವು ಎಲ್ಲ ಬೋರ್ಡಿಗೂ ಬಳಿಯುವ ಅಗತ್ಯ ಇಲ್ಲ ಕಣ್ರಿ, ನಾವು ಇಶ್ಯೂ ರೈಸ್ ಮಾಡೋಣ, ಆಮೇಲೆ ಜನ ಅದನ್ನು ಕೈಗೆ ತಗೊಳ್ಳುತ್ತಾರೆ ಎಂದು ಶ್ರೀನಿವಾಸ್ ಹಾಗೂ ಲಿಂಗಪ್ಪ ಶಾಮಣ್ಣನಿಗೆ ಹುರಿದುಂಬಿಸಿದರೂ ಪ್ರಯೋಜನವಾಗಲಿಲ್ಲ. ಬಹುಶಃ ನಮ್ಮ ಟಾರ್ ಬಳಿಯುವ ನಿರ್ಣಯ ಎಲ್ಲೋ ಪೊಲೀಸಿನವರ ಕಿವಿಗೆ ಬಿದ್ದಿರಬೇಕು. ಅದಕ್ಕೆ ಮುಂಜಾಗ್ರತೆ ಕ್ರಮವಾಗಿ ಈಗಲೇ ನಮ್ಮ ಮೇಲೆ ವಾರೆಂಟ್ ಇಶ್ಯೂ ಮಾಡಿದ್ದಾರೋ ಎಂದು ಅನುಮಾನಿಸಿದೆ.
ಪೊಲೀಸ್ ಇಲಾಖೆಯ ಅತ್ಯುನ್ನತ ಅಧಿಕಾರಿಗಳಲ್ಲಿ ಅನೇಕರು ಅಣ್ಣನ ಶಿಷ್ಯರು, ಅಭಿಮಾನಿಗಳೂ ಇದ್ದರು. ಅಮ್ಮ ನನ್ನ ಕಳವಳದ ಮುಖ ನೋಡಲಾರದೆ ಅಣ್ಣನನ್ನು ಉದ್ದೇಶಿಸಿ, ಹೋಗಲಿ ಯಾರಿಗಾದರೂ ಹೇಳಿ ಎಂದರು. ಅಣ್ಣ ಸಿಟ್ಟು ಮಾಡಿಕೊಂಡು, ನಿಮಗೆಲ್ಲ ಏನಾಗಿದೆ? ಅದೆಲ್ಲ ನಾವು ಮಾಡದೇ ಇರುವುದರಿಂದ ನಮಗೆ ಮರ್ಯಾದೆ ಇದೆ. ಸ್ಟೇಷನ್ನಿಗೆ ಹೋಗಿ ವಿಚಾರಿಸಿ ನಾನು ಅಂಥದ್ದೇನು ಮಾಡಿಲ್ಲ ಎಂದು ಹೇಳಿದರೆ ಇವನದೇನು ಪ್ರಾಣ ಹೋಗುತ್ತಾ ಎಂದರು. ಅಣ್ಣ ಏನು ಮಾಡಿದರೂ ಆ ರೀತಿ ಪ್ರಭಾವ ಬೀರಿ ಕೆಲಸ ಮಾಡಿಸಿಕೊಳ್ಳುವುದನ್ನು ಒಪ್ಪುವುದಿಲ್ಲವೆಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಗತ್ಯಂತರವಿಲ್ಲದೆ ವಾರೆಂಟ್ ಕಾಪಿ ಹಿಡಿದುಕೊಂಡು ಒಂಟಿಕೊಪ್ಪಲ್ ಪೊಲೀಸ್ ಸ್ಟೇಷನ್ನಿಗೆ ಹೋದೆ. ಅಲ್ಲಿ ಇನ್ಸ್ಪೆಕ್ಟರ್ ಇರಲಿಲ್ಲ. ಒಬ್ಬ ಆಫೀಸ್ ದಫೇದಾರ ಇದ್ದ. ಅತ್ಯಂತ ನಿರ್ಲಕ್ಷ್ಯದಿಂದ ನಾನು ತಗೊಂಡು ಹೋದ ವಾರೆಂಟ್ ಕಾಪಿ ನೋಡಿ, ಇದು ನಮ್ಮ ಆಫೀಸಿನದಲ್ಲ ಕಣ್ರಿ, ಇದು ಇಶ್ಯೂ ಆಗಿರೋದು ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ನಿನಿಂದ. ಏನಿದ್ರೂ ನೀವು ಅಲ್ಲಿಗೆ ಹೋಗಿ ವಿಚಾರಿಸಬೇಕು, ಗೊತ್ತಾಯಿತ್ರಾ ಎಂದು ನನ್ನ ಕೈಗೆ ಆ ಕಾಗದ ಹಿಂದಿರುಗಿಸಿದ. ಲಕ್ಷ್ಮೀಪುರಂ ಎಲ್ಲಿ, ಒಂಟಿಕೊಪ್ಪಲು ಎಲ್ಲಿ? ಅಲ್ಲಿಗೆ ಹೋಗಿ ನಾನು ಮಾಡಿದ ಪುಂಡಾಟಿಕೆಯಾದರೂ ಏನು? ಅಲ್ಲಿದ್ದ ಗಣೇಶ ಟಾಕೀಸಿಗೆ ಇಂಗ್ಲಿಷ್ ಪಿಕ್ಚರ್ ನೋಡಲು ನಾವು ಹೋಗಿದ್ದು ಬಿಟ್ಟರೆ ನನಗಂತೂ ಲಕ್ಷ್ಮೀಪುರಂ ಕಡೆ ಸುಳಿದೇ ಗೊತ್ತಿರಲಿಲ್ಲ. ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನ್ನಿನಿಂದ ವಾರೆಂಟ್ ಇಶ್ಯೂ ಆಗಿದ್ದೆಂದು ತಿಳಿದು ಅಣ್ಣ ಅಲ್ಲೆಲ್ಲ ಯಾಕೆ ಪಟಾಲಂ ಕಟ್ಟಿಕೊಂಡು ತಿರುಗುತ್ತೀಯಾ ಎಂದು ಬೈದರು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.